jai shree ram. ನಮ್ಮ ಚಾನಲ್ ನೋಡ್ತಿರುವಂಥ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಬೆಲ್ ಬಟನ್ ಒತ್ತಿರಿ, ಹಾಗೆಯೇ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇವತ್ತಿನ ವಿಷಯ ಏನು ಅಂದರೆ, ನಾವು ದೇವಸ್ಥಾನಗಳಿಗೆ ಹೋದಾಗ ಗಂಟೆಯನ್ನು ಬಾರಿಸ್ತೀವಿ. ಅದರ ಉದ್ದೇಶ ಏನು? ನಂಬಿಕೆ ಯಾವ ರೀತಿ ಮಾಹಿತಿ ಕೊಡುತ್ತೆ, ವೈಜ್ಞಾನಿಕತೆ ಏನು ಹೇಳುತ್ತೆ, ಮತ್ತು ಹಾಗೆಯೇ ವೈಚಾರಿಕತೆ ಏನು ಹೇಳುತ್ತೆ, ಈ ಮೂರು ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ನಂಬಿಕೆ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ. ಗಂಟೆ ಪರಮಾತ್ಮನ ಒಂದು ಓಂಕಾರವನ್ನು ಉತ್ಪಾದಿಸುತ್ತೆ. ಇದರಿಂದ ನಮ್ಮ ದೇಹ ಶುದ್ಧಿಯಾಗುತ್ತೆ, ಮನಸ್ಸಿಗೆ ಶಾಂತಿ ಲಭಿಸುತ್ತೆ. ಈ ಘಂಟಾನಾದದಿಂದ ಸದ್ಗುಣಗಳನ್ನು ಪ್ರೇರೇಪಿಸುತ್ತೆ, ಮತ್ತು ಧಾರ್ಮಿಕ ಪ್ರವೃತ್ತಿಗಳನ್ನು ಧಾರ್ಮಿಕ ಪ್ರವೃತ್ತಿಗಳ ಕಡೆ ನಮ್ಮನ್ನು ಪ್ರವೇಶಿಸುವಂತೆ ಮಾಡುತ್ತೆ. ಹಾಗೆ ಇನ್ನೊಂದು ಹೇಳಬೇಕು ಅಂದರೆ, ಈ ಋಣಾತ್ಮಕವಾದಂತಹ ಮನಸ್ಸಿನಲ್ಲಿರುವಂತಹ ಆಲೋಚನೆಗಳು, ಅಂದರೆ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಥಿಂಗ್ಸ್ ಅಂತಾರಲ್ಲ, ಅದನ್ನು ಕಳೆದು ಧನಾತ್ಮಕತೆ ಅಂದರೆ ಪಾಸಿಟಿವ್ಸ್, ಪಾಸಿಟಿವ್ ಥಿಂಗ್ ಬಗ್ಗೆ, ಪಾಸಿಟಿವ್ ಬಗ್ಗೆ ನಮ್ಮನ್ನು ಕೊಂಡೊಯ್ಯುತ್ತೆ ಅಂತ ಹೇಳ್ಬೋದು. ಮತ್ತು ಸಪ್ತ ಚಕ್ರಗಳಿರುತ್ತೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಸಹ, ಅದನ್ನು ರಿಯಾಕ್ಟಿವೇಟ್ ಮಾಡುತ್ತೆ. ಸಪ್ತ ಚಕ್ರಗಳು ಆಕ್ಟಿವೇಟ್ ಆದಾಗ ನಮಗೆ ಒಳ್ಳೆಯದೇ, ಶುಭವನ್ನೇ ಜೀವನದಲ್ಲಿ ನಡೆಯುತ್ತೆ ಅನ್ನುವಂತಹ ಒಂದು ನಂಬಿಕೆ. ಹಾಗೇನೆ ವೈಚಾರಿಕತೆನ ನೋಡೋದಾಯ್ತು ಅಂತಂದ್ರೆ, ಸದ್ದು ಗದ್ದಲ ಇದ್ದಾಗ ಆ ಘಂಟಾನಾದದಿಂದ ನಮ್ಮ ಮನಸ್ಸು ಏಕಾಗ್ರತೆ ಕಡೆ ಹೋಗುತ್ತೆ. ಘಂಟಾನಾದದಿಂದ ಶ ಆ ಶಬ್ದದಿಂದ ಹೊರಡುವಂಥ ತರಂಗಗಳು ನಮ್ಮ ಕಿವಿಗೆ ಹಿಂಪನ್ನು ಕೊಡುತ್ತೆ. ಹಾಗೆಯೇ ಕಿವಿಗೆ ಸಂಬಂಧಪಟ್ಟ ನರಗಳಿರುತ್ತಲ್ಲ, ಆ ನರಗಳ ಮೇಲೆ ಒಳ್ಳೆಯ ಪ್ರಭಾವ ಬೀರಿ ಮನಸ್ಸು ಪ್ರಶಾಂತವಾಗಿ ಉಲ್ಲಾಸಭರಿತವಾಗಿ ಇರಿಸುತ್ತೆ. ಮತ್ತು ವೈಚಾರಿಕತೆ ನೋಡೋದಾಯಿತು ಅಂತಂದರೆ, ಆ ಘಂಟಾನಾದದಿಂದ ದೇವಸ್ಥಾನ ಎಲ್ಲಿದೆ, ಪೂಜೆ ನಡೀತಿದೆಯಾ, ಮಹಾಮಂಗಳಾರತಿ ನಡೀತಿದೆಯಾ ಅನ್ನೋದು ಪೂಜಾ ಸ್ಥಳದ ಬಗ್ಗೆ ಗೊತ್ತಾಗತ್ತೆ. ಮತ್ತು ನಮ್ಮ ಕೈಗಳಿಗೆ ವ್ಯಾಯಾಮ ಸಿಗುತ್ತೆ. ಕೈಗಳಲ್ಲಿನ ನರಗಳು ರಕ್ತ ಸಂಚಾರವನ್ನು ವೃದ್ಧಿಸುತ್ತೆ. ಹೀಗೆ ನಮ್ಮ ಧಾರ್ಮಿಕ ವಿಷಯಗಳನ್ನು ಪ್ರತಿಯೊಬ್ಬ ತಂದೆ ತಾಯಿ ಇರ್ಬೋದು, ಹುಡುಗರಿರ್ಬೋದು, ಯುವಕರಿರ್ಬೋದು, ಕೆಲವು ನಮ್ಮ ಧಾರ್ಮಿಕ ವಿಷಯಗಳನ್ನು ತಿಳಿದುಕೊಂಡು ಇತರರಿಗೆ ಪ್ರೇರೇಪಿಸಬೇಕಾಗುತ್ತೆ. ಧನ್ಯವಾದಗಳು. ಜೈ ಹಿಂದ್, jai shree ram.